ಕಾಳಯ್ಯ ಅಂತ ಗಂಗಾ ಪರಮೇಶ್ವರಿ ಕಲಾ ಸಂಘದಿಂದ ಗಂಗೆ ಗೌರಿ ಗಿರಿಜಾ ಕಲ್ಯಾಣ ಎಂಬ ಪೌರಾಣಿಕ ನಾಟಕವನ್ನು ನಾವು ಸುಮಾರು ಅರವತ್ತು ವರ್ಷದಿಂದನೂ ಆಡ್ಕೊಂಡು ಬಂದಿದ್ದೀವಿ. ಇದನ್ನ ನಾವಿವತ್ತು ಮೈಸೂರಿನಿಂದ ಇಲ್ಲಿ ಆ ಬೆಂಕಿ ನವ ಬೀದಿ ಒಳಗೆ ಇದೆ ಕಾಮಾಟ್ಗೇರಿಲಿ ಗಂಗಾ ಪರಮೇಶ್ವರಿ ಕಲಾ ಸಂಘದವರಿಂದ ಈ ನಾಟಕವನ್ನು ಏರ್ಪಡಿಸಿದ್ದೀವಿ. ನಾನು ಇದರಲ್ಲಿ ಗೌರಿ ಮಗ ಬಸವರಾಜು, ಅಂದ್ರೆ ನಾಟಕದಲ್ಲಿ ಕೋಡಂಗಿ ರಾಮಣ್ಣ ಅಂತ ಕರೀತಾರೆ. ನನ್ನ ಹೆಸರು ಬಸವರಾಜು ಅಂತ ಅಂದ್ಬಿಟ್ಟು ನಾಟಕದಲ್ಲಿ ಇರೋದು. ಆದ್ರೆ ಕೋಡಂಗಿ ರಾಮಣ್ಣ ಕೋಡಂಗಿ ರಾಮಣ್ಣ ಅಂತ ಹೇಳ್ತಾರೆ ಎಲ್ಲಾರು. ಹಾಗೂ ಗಿರಿರಾಜನ ಪಾತ್ರ ಮಾಡಿರೋರು ಮಂಜು ಅಂತ. ಸುಬ್ಬಣ್ಣ.
ಸುಬ್ಬಣ್ಣ ಅಂತ. ಈ ಗಂಗೆ ಗೌರಿ ನಾಟಕದಲ್ಲಿ ರುಕ್ಮಿಣಿ ಪಾತ್ರ.
ರುಕ್ಮಿಣಿ.
ಗಂಗೆ ಗೌರಿ ನಾಟಕ, ಗಂಗೆ ಗೌರಿ ನಾಟಕದಲ್ಲಿ ರುಕ್ಮಿಣಿ ಪಾತ್ರ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ನಾನಿವತ್ತು ಗಿರಿರಾಜ ಅನ್ನೋ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ನಾವು ಸುಮಾರು ನಮ್ಮ ತಂಡ ಕಳೆದ ಒಂದು ಮೂವತ್ತು ವರ್ಷದಿಂದ, ಮೂವತ್ತಿಂದ ನಲವತ್ತು ವರ್ಷದ ಗಂಟನೂ ಈ ಕಲಾ ಅಭಿಮಾನಿಗಳೋಸ್ಕರ ಸಂತೋಷ ಪಡಿಸ್ತಾ ಬಂದಿದೆ. ಇನ್ನು ಇಂದಿಗೂ ಈ ನಾಟಕ ಉಳಿದಿದೆ ಅಂದ್ರೆ ಇವರಂತ ನಮ್ಮ ಸಾರಥ್ಯದಲ್ಲಿರುವಂತ ಕಾಳಪ್ಪನವರಿಂದನೇ ಈ ಮೈಸೂರಲ್ಲಿ ಈ ಗಂಗೆ ಗೌರಿ ನಾಟಕ ಇನ್ನೂ ಉಳಿಸಿದ್ದಾರೆ. ಅದಕ್ಕೆ ನಮ್ಮ ಅಂತ ಸಣ್ಣ ಪುಟ್ಟ ಕಲಾವಿದರು ಅವರಿಗೆ ಅವ್ರ ಜೊತೆಯಲ್ಲಿ ನಿಂತು ಅವರಿಗೆ ಸಪೋರ್ಟ್ ಕೊಡ್ತಾ ಇದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಮಾಡ್ತಾ ಇದೀವಿ. ಆ, ಪಾತ್ರಧಾರಿಯಾದ ಒಬ್ರು ನಾಗರಾಜ್ ಅಂತ ಇದ್ದಾರೆ. ಅವರು ಇವತ್ತು ನಾರದನ ಪಾತ್ರ ಅಭಿನಯಿಸುತ್ತಿದ್ದಾರೆ. ಅವ್ರು ಮಾತಾಡ್ತಾರೆ.
ನಮಸ್ತೆ ಸರ್. ನಾವು ಈ ಪೌರಾಣಿಕ ನಾಟಕವನ್ನು ಒಂದು ಐವತ್ತು ವರ್ಷದಿಂದ ಕಾಳಪ್ಪನವ್ರ ಜೊತೆಯಲ್ಲೇ ಮಾಡ್ಕೊಂಡು ಬಂದಿದ್ವಿ. ಎಲ್ಲೇ ಡ್ರಾಮಾ ಬಿದ್ರು ನಮ್ಮನ್ನೆಲ್ಲ ಕರ್ಕೊಂಡೋಗಿ ನಮಗೆ ಒಂದು ಜೀವನಕ್ಕೆ ಒಂದು ದಾರಿ ಮಾಡ್ತಾ ಇದ್ದಾರೆ. ನಮ್ಗೆ ಬಹಳ ಇದ್ರು ಪ್ರೋತ್ಸಾಹದಿಂದ, ಖುಷಿಯಿಂದ, ಒಗ್ಗಟ್ಟಿಂದ ಪಾತ್ರ ಮಾಡ್ತಾ ಇದ್ವಿ ನಾವು. ಇದ್ರಲ್ಲಿ ಬೇಜಾರಿಲ್ಲದೆ ಇದನ್ನ ಮಾಡ್ಬೇಕು ಮುಂದಕ್ಕೆ ಅಂತ ಇನ್ನೂ ಇಷ್ಟಪಡ್ತಾ ಇದ್ವಿ, ಉಳಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ವಿ. ಇದರಲ್ಲಿ ಈಶ್ವರನ್ ಪಾತ್ರ ಮಾಡ್ತಾರೆ ಒಬ್ಬರು ರೇವಣ್ಣರು. ಅವರು ಕೂಡ ಬಹಳ ಒಳ್ಳೆ ಗೌರವದಿಂದ
ಮಾತಾಡಿ.
ಹಾ ಗೌರವದಿಂದ ಪಾತ್ರ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅವರು. ಈ ಗಂಗೆಗೌರಿ ನಾಟಕ ಒಳ್ಳೆ ಕಾಮಿಡಿ ಆದ ನಾಟಕ ಎಲ್ರಿಗೂ.
ಕೊಡಿ ಅವ್ರ ಕೈಲಿ.
ಬನ್ನಿ ರೇವಣ್ಣ ಅವ್ರೆ, ಮಾತಾಡಿ.
ಈ ಗಂಗೆ ಗೌರಿ ನಾಟಕದ ನಾನು ರೇವಣ್ಣ ಅಂತ.
ನಿಮ್ಮ ಹೆಸರು ಹೇಳಿ.
ನಾನು ಈಶ್ವರನ್ ಪಾತ್ರ ಮಾಡ್ತಾ ಇದ್ದೀನಿ. ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ಈ ಗಂಗೆ ಗೌರಿ ನಾಟಕ ಇನ್ನೂ ಉಳಿದಿದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಇನ್ನು ಮುಂದಕ್ಕೂ ನಡ್ಕೊಂಡು ಹೋಗುತ್ತೆ. ಸುದ್ದಿ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಮನುಕುಮಾರ್ ಅಂತ. ನಾನು ಒಂದು ಹದಿನೈದು ವರ್ಷದಿಂದ ಗಂಗೆ ಗೌರಿ ನಾಟಕ, ಶನಿ ಮಹಾತ್ಮೆ ಮತ್ತೆ ರಾಜ ವಿಕ್ರಮ ಈ ತರ ನಾಟಕ ಎಲ್ಲ ಆಡ್ಕೊಂಡ್ ಬಂದೆ. ನಮ್ಮ ಕಾಳಪ್ಪ ಅವರು ನಮ್ಗೆ ಮಾರ್ಗದರ್ಶಕವಾಗಿ ಕೊಟ್ಟು ನಮಗೆ ಮುಂದೆ ತರ್ತಾ ಇದ್ದಾರೆ. ನಾವು ಈ ನಾಟಕ ಇನ್ನೂ ಉಳಿಸ್ಬೇಕು ಅಂತ ಪ್ರಯತ್ನ ಪಟ್ಟು ನಾವು ಎಲ್ಲಾ ಎಲ್ಲಾ ಕಲಾವಿದರು ಸೇರಿ ಈ ಸರಿ ಈ ನಾಟಕ ಆಡ್ತಾ ಇದೀವಿ. ಇನ್ನು ಮುಂದೆ ನಾಟಕ ಕೊಡೋರು ನಮ್ಗೆ ಕೊಡಿ, ನಾವು ಎಲ್ಲಾ ಕಡೆನೂ ಆಡ್ತೀವಿ. ಎಲ್ಲೂ ನಾವು ಲೋಪದೋಷ ಏನು ಬರೋದಿಲ್ಲ. ಆದ್ರಿಂದ ಕಲಾವಿದರುಗಳು ನಮ್ಮ ಕಲಾವಿದರನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನಾನು ಐಶ್ವರ್ಯ ಅಂತ ಹೇಳಿ. ಈ ಗಂಗೆಗೌರ ನಾಟಕ ಪ್ರಧಾನ ಬಂದು ನಮ್ಮ ಕಾಳಯ್ಯನವ್ರದ್ದು. ಈ ಕಲೆನೇ ನಾಶ ಆಗುವಂತ ದಿನಗಳಲ್ಲಿ ಈ ಕಲೆನ ಎತ್ತಿ ಹಿಡಿತಾರ ಅಂತ ಕಂಪ್ನಿ ಅಂತ ಅಂದ್ರೆ ಕಾಳಯ್ಯನವ್ರದ್ದು. ಇದರಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋ ತಾರತಮ್ಯ ಇಲ್ಲದೆ ಎಲ್ಲಾರ್ಗೂ ವಿದ್ಯೆ ಧಾರೆ ಎರೆದು ಇವತ್ತಿನ ದಿವಸ ಈ ನಾಟಕ ಆಡ್ತಾವ್ರೆ. ನನ್ನ ಆಸೆ ಏನು ಅಂತ ಅಂದ್ರೆ ಮುಂದಕ್ಕೂ ಈ ನಾಟಕ ಬೆಳ್ಕೊಂಡು ಹೋಗ್ಲಿ, ಕಲೆ ಅನ್ನೋದನ್ನ ಉಳಿಲಿ. ಬೇರೆಯವ್ರು ಯಾರಾದ್ರೂ ಕಲೆ ಆಸಕ್ತಿ ಇದ್ರೆ ಬಂದು ಅವರು ಈ ಕಂಪ್ನಿಲಿ ಸೇರ್ಕೊಂಡು ಪಾತ್ರಗಳನ್ನ ಕಲಿಬಹುದು. ಆ ಆಸಕ್ತಿ ಇರೋರು ಯಾರಾದ್ರೂ ಸರಿ ಈ ಕಂಪ್ನಿ ಮ್ಯಾನೇಜರ್ ಆದಂತ ನಮ್ಮ ಕಾಳಪ್ಪನವ್ರನ್ನ ಕ- ಸಂಪರ್ಕಿಸಿದ್ರೆ ಪ್ರತಿಯೊಬ್ಬರಿಗೂ ಕಲೆ ಕಲಿಸಿದ್ದಾರೆ, ಹಾಗೆ ಮುಂದಿನ ಮಕ್ಳಿಗೂ ಕಲಿಸ್ತಾರೆ. ಈ ಕಲೆನ ಅವರು ಬೆಳೆಸಿ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನ್ ಕೇಳ್ಕೊಂತೀನಿ.
ಹಲೋ, ನಮಸ್ತೆ. ನನ್ನ ಹೆಸರು ಅನಂತು ಅಂತ, ಹಾರ್ಮೋನಿಯಂ ಮಾಸ್ಟರು. ಈ ನಾಟಕ ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, ಇದು ಸರಿಸುಮಾರು ಒಂದು ನಲವತ್ತು ವರ್ಷದಿಂದ ಒಂದು ಟೀಮ್ ಮಾಡ್ಕೊಂಡ್ ಬರ್ತಾ ಇದ್ರು. ಈ ನಾಟಕ ನಿಂತೋಗಿತ್ತು. ಸೊ ಇದನ್ನ ಮತ್ತೆ ಪುನಶ್ಚೇತನಗೊಳಿಸಿ ಈ ನಾಟಕನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹದಿನೈದು ವರ್ಷಗಳಿಂದ ಸತತ ಪ್ರಯತ್ನ ಮಾಡ್ಕೊಂಡು ಈ ನಾಟಕನ ಉಳಿಸ್ತಾ ಇದೀವಿ. ಸೊ ಆ ನಾಟಕದ ಒಂದು ಝಲಕ್ಕು ಇಲ್ಲಿದೆ. ಗಂಗೆ ಗೌರಿ ಅನ್ನೋದು ಸಾಧಾರಣ ನಾಟಕ ಅಲ್ಲ. ಇದು ಗೌರಿ ಹಬ್ಬದಲ್ಲಿ ಗಂಗೆಗೆ ಗೌರಿಗೆ ನಡ್ತಕ್ಕಂತ ಒಂದು ಪುರಾಣ ಇತಿಹಾಸ ಇರತಕ್ಕಂತ ಡ್ರಾಮಾ ಇದು. ಆ ಇದರಲ್ಲಿ ಮೂಲ ಉದ್ದೇಶ ಏನು ಅಂತಂದ್ರೆ, ಗೌರಿಗೆ ಒಂದೇ ದಿನ ಪೂಜೆ ಇರುತ್ತೆ, ಗಂಗೆಗೆ ದಿನ ಪೂಜೆ ಇರುತ್ತೆ. ಆ ಅದು ಆ ರೀತಿ ಆಗೋದಕ್ಕೆ ಶಿವ ಯಾವ ರೀತಿ ಅವರಿಬ್ಬರಿಗೂ ವರ ಕೊಟ್ರು, ವರ ಕೊಟ್ಟಿರೋದು ಹೇಗೆ ಶಾಪವಾಗಿ ಪರಿಹರಿಸ್ತು ಅಂತ ಈ ಮೂಲಕ ಈ ನಾಟಕದ ಪ್ರಮುಖ ಉದ್ದೇಶ. ಇದೊಂದು ಪೌರಾಣಿಕ ಹಾಗೂ ಪುರಾಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂತ ನಾಟಕ ಗಂಗೆ ಗೌರಿ. ಎಲ್ಲರೂ ನೋಡಿ ಈ ನಾಟಕನ ಉಳಿಸ್ತಾ ಇದ್ದೀವಿ. ನಮ್ಮ ಮೈಸೂರು ವಿಭಾಗದಲ್ಲಿ ಇನ್ನು ಬೇರೆ ಕಡೆ ನಾಟಕಗಳು ತುಂಬಾ ಕಮ್ಮಿ, ತುಂಬಾ ರೇರು. ಆದ್ರಿಂದ ಈ ನಾಟಕನ ಉಳಿಸ್ಬೇಕು, ಅಳಿ ಅಳಿಸಿ ಹೋಗಿರೋ ನಾಟಕನ ಉಳಿಸ್ಬೇಕು ಅಂತ ನಮ್ಮ ಪ್ರಯತ್ನದಿಂದ ನಮ್ಮ ಟೀಮ್ ಎಲ್ಲಾನು ಸೇರಿಸಿ ಮಾಡ್ತಾ ಇದ್ದೀವಿ. ನಮಸ್ತೆ.